Hello guys, welcome back to my channel. ನೋಡಿ, ಬಂದಿದ್ದೀವಿ ನಾವು ಖೆರ್ಸೋನೆಸ್.
ನಾವು Black Sea ದಡ ಹತ್ರ ಹೋಗ್ತಾ ಇದೀವಿ. ಪಕ್ಕ ಅವ್ರ ಹತ್ರ ಸರಿಯಾಗಿ ಉಗ್ಸ್ಕೊತೀನಿ. ಅಣ್ಣ ಬಂತು. Wow, it's spring time, ಅಂದರೆ ಸ್ಪ್ರಿಂಗ್ ಸ್ಪ್ರಿಂಗ್ ಶುರು ಆಗ್ತಿದೆ. So you can see cherry blossom.
ಇಲ್ಲ, ಈ ಕಡೆ ಬರ್ತದೆ, ಈ ಕಡೆ.
Да.
Так, держитесь.
Спасибо.
Вот, вот сюда ставьте.
Да, да, хорошо, хорошо.
Ага, аккуратно.
ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪುಟಾಣಿ ಗೊಂಬೆ. Welcome back to my YouTube channel. So guys, ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಇವಾಗ ನೀವು ನೋಡ್ತಿರೋ ಅಂಥ ಫುಟೇಜ್ ಬಂದ್ಬಿಟ್ಟು ಸೆವೆಸ್ತಪೋಲಲ್ಲಿರೋ Black Sea ವ್ಯೂದು. ಓ ಮೈ ಗಾಡ್, ನಾನಂತೂ ಅವತ್ತು ಆ ದಿನ ಅಲ್ಲಿ ಸಖತ್ತಾಗಿ ಎಂಜಾಯ್ ಮಾಡಿದೆ. ಆ್ಯಂಡ್ ನಾನು ಲಾಸ್ಟ್ ವಿಡಿಯೋ ಅಲ್ಲಿ ಕೂಡ ಹೇಳಿದ್ದೆ ನೆಕ್ಸ್ಟ್ ವ್ಲಾಗ್ ಬ್ಲ್ಯಾಕ್ ಸೀದಿರುತ್ತೆ ಅಂತ. And here is the video. And ಯಾರ್ಯಾರು ನೇಚರ್ನ ಇಷ್ಟಪಡ್ತೀರೋ ಅವರಂತೂ ಈ ವ್ಲಾಗ್ನ ಸಿಕ್ಕಾಪಟ್ಟೆ ಇಷ್ಟಪಡ್ತೀರಾ. ಸೊ ಪೂರ್ತಿ ವಿಡಿಯೋ ನೋಡಿ.
ನೋಡ್ತೀನಿ, ಬೀಚ್ ಅಂತಿದೆಯಲ್ಲ ನೋಡು.
This is the Greek civilization, guys, from very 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 old.
ಅಣ್ಣ, ಅವಾಗ ಅವಾಗೆಲ್ಲ ಬಿಲ್ಡಿಂಗ್ಸ್ ಇದ್ದು ಇವಾಗ ಬಾಂಬ್ ಹಾಕ್ಬಿಟ್ಟಿದಾರ ಆಗಿರೋದ ಅಥವಾ ಅವರೇ ಉಳ್ಸಿದಾರ?
ಏ ಆ ಥರ ಏನಿಲ್ಲ, ಇರೋದೇ
ಒಂದು ಜನ ಹೇತ್ಬಿಟ್ಟು
ಹಾ, ಕಟ್ಟಿರೋದೇ ಈ ಥರನಾ?
ಇರೋದೇ ಈ ಥರ ಹಳೇದು. ಹಾಂ, ಹಳೆ ಕಾಲದಲ್ಲಿ ಕಟ್ಟಿರೋದು. ಆಗ ಆಗ ಅಂದರೆ ಆಗ ಅಂದರೆ ಹಾಂ B C M C ಅವೆಲ್ಲ, A
B C B C A C
ಏಡಿ ಏಡಿ
C A D ಅದು ಅದಕ್ಕಿಂತ ಮುಂಚೆ ಆ ಟೈಮಲ್ಲಿ ಕಟ್ಟಿರೋದು civilization, Greek civilization.
A D B C A C A D ಟೈಮಲ್ಲಿ. Okay okay okay, I got it ನಾವು.
ಹಾಂ
ಪೂರ್ವ ಎರಡು ನೂರ ಮೂವತ್ತೆರಡರಲ್ಲಿ
ಹಾಂ ಕ್ರಿಸ್ತ ಪೂರ್ವ ಅಲ್ಲಿದ್ದಾರೆ ನೋಡಿ, ಕ್ರಿಸ್ತ ಅಲ್ಲಿದ್ದಾರೆ, ಅವ್ರಿಗಿಂತ ಪೂರ್ವದಲ್ಲಿ ಇದೆಲ್ಲ ಆಗಿರೋದು.
ಕ್ರಿಸ್ತ
ಅಂಡರ್ಟೇಕರ್ ಫಸ್ಟ್
ಅಥವಾ ಫಿರೋಜ ಕಪುಸ್ತಾನ ಬರ್ತಾರೆ.
ಗೇಟ್ ಐತಲ್ಲ ಹೋಗ್ರಿ. ಚಿನ್ನಿ ಬಾಯ್ಲಿ ಹಿಡ್ಕ.
ಕೈ ಕೊಡಿ ಅಣ್ಣ. ಯಪ್ಪ, ಹೆಂಗ್ ಹೋಗ್ತಾರ, ನನ್ನ ಶೂ ಜಾರುತ್ತೆ ಅನ್ಸುತ್ತೆ. ಓಕೆ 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 ಹೂ, ಸಕ್ಕತ್ತಾಗ ಅನ್ಸ್ತಿದೆ. ಹಿಂಗೆ ಹೆಂಗ್ ಗೊತ್ತಾ, ಸುನಾಮಿ ಏನಾದ್ರು ಆದ್ರೆ ಹಿಂಗೆ ಹಿಂಗೆ ಐಫೈ ಕೊಡ್ಬೋದು, ಅಷ್ಟು ಹತ್ರ ಇದ್ದೀನಿ ಬ್ಲ್ಯಾಕ್ ಸೀಗೆ. ಚಿಕ್ಕ ವಯಸ್ಸಲ್ಲಿದ್ದಾಗ ಜಿಯೋಗ್ರಫಿಯಲ್ಲಿ ಎಲ್ಲ ಓದ್ತಿದ್ವಿ Black Sea Black Sea ಅಂತ. ಇವಾಗ ನಾ ಕಣ್ಣಾರೆ ನೋಡ್ತಾ ಇದ್ದೀನಿ. ಗಾಡ್ ಬ್ಯೂಟಿ. ಇಲ್ಲಿಂದ ಕೆಳಗಡೆ ಹೋಗ್ಬೋದು, ಅಲ್ಲಿ ಲಾಕ್ ಆಗಿದೆ. ಕೆಳಗಡೆ ಹೋಗಿ ಸಮ್ಮರಲ್ಲಿ ಎಂಜಾಯ್ ಮಾಡ್ಬೋದು. ಇವಾಗ ನೆಕ್ಸ್ಟ್ ಲೆವೆಲ್ ಚಳಿ ಇದೆ, ಸೂರ್ಯ ಬೇರೆ ಮೋಡ ಹತ್ರ ಅವಸ್ಕೊಬಿಟ್ಟಿದ್ದಾನೆ. ಸೊ ಕೆಳಗಡೆ ಹೋಗೋಕ್ಕಾಗಲ್ಲ.
ಹ್ಮ್ ಸಮುದ್ರ ಅಂದ ತಕ್ಷಣ ನಮಗೆ
ತಲೆ ತಲೆ ಹೋಗ್ಬೇಕು.
ಹ್ಮ್
ಸಪ್ತ ಸಾಗರದ ಆಚೆಯಲ್ಲೋ ಮನು ಜ್ಞಾಪಕ ಆಗ್ತಾನೆ. ಇಲ್ಲೇ ಇಲ್ಲೇ ಮುಳುಗೋಗಿದ್ದವನು ಅಲ್ಲಿ ನೋಡಿ, ಮನು ಅಲ್ಲಿ ಬಾತುಕೋಳಿಯಾಗಿ ಹಾರಾಡ್ತಿದೆ.
ಮುಳುಗೋದನ್ ಎದ್ ಬಂದೆ,
ಮುಂದಿನ ಜನ್ಮದಲ್ಲಿ ಬಾತುಕೋಳಿಯಾಗಿ ಅದು
ಮುಳುಗೋದನ್ ಎದ್ ಬಂದೆ ಮನು, ನಾನೇ ಮನು.
ಈಜ್ ಹೊಡ್ಯಕ್ ಬಂದಿಲ್ಲ ಅಂತ ಎದ್ ಬಂದ್ಬಿಟ್ಟೆ.
ಹೀರೋಯಿನ್ ಹೆಸರೇನು? ನಂಗೆ ಮರ್ತೇ ಹೋಯ್ತು.
ನೀನು ಮನು ಅಲ್ಲ ಗುರು, ಅದ್ರಲ್ಲಿ ವಿಲನ್ ಇರ್ತಾನಲ್ಲ ಅವ್ನು ನೀನು.
ಮಚ್ಚೆ
ಹೀರೋಯಿನ್ ಹೆಸರೇನು?
ಅವ್ರ
ಮಚ್ಚೆ
ಏ ಮಚ್ಚ ರುಕ್ಮಿಣಿ ವಸಂತಿ.
ವಿಲನ್.
ವಸಂತ್ ಬಸಂತಿ.
ವಸಂತ್ ಅಂತಾನೆ ಹೇಳಿದ್ರು, ರುಕ್ಮಿಣಿ ವಸಂತ್ ಅಂತ.
ಓ ವರಮ್ಮ ಇದೆಲ್ಲ.
ನನ್ಗೂ ಗೊತ್ತಾಗ್ತದೆ, ಏನೋ ಕರೀತಿದ್ದ ಅವನು. ಯಪ್ಪ ಮಸ್ತ್ ಮೂವಿ ಅಪ್ಪ ಅದು.
ಬ್ರದರ್ ಮನು ಅಲ್ಲೋಡ ಹೋಯ್ತು ಅದನ್ನೇ ಹೇಳಿ ನಾನು ಮನು ಅಲ್ಲೇ ಝೂಮ್ ಮಾಡಮ್ಮ ಮನು
ಮನುನಾ? ಇಲ್ಲಿ ಮನು.
ಕೋಳಿ ಮನು ನೀನು ಏನು ಮಾಡ್ತಿರುವೆ?
ಪ್ರಿಯಾ ಅನ್ಸುತ್ತೆ. ಪ್ರಿಯಾನಾ?
ಏ ಅಲ್ಲ, ಸುಮ್ಮನೆ ರೇ.
ಅಮ್ಮಗೌಡ
ಹಾಕ್ತೀನಿ ವ್ಲಾಗಲ್ಲಿ.
ಅದು ಫಸ್ಟು ಅಮ್ಮಗೌಡ ಅಂತ ಇತ್ತು, ಸೈಕ್ಲೋನ್ ಪ್ರಿಯಾ.
ಸೈಕ್ಲೋನ್ ಬಂದು ಪ್ರಿಯಾ ಅಂತ. ಅವರು ಸೈಕ್ಲೋನ್ ಬಸ್ ಅಂತ ಫೇಮಸ್ ಅಂದ್ರೆ ದಿನ ಏನಾಯ್ತು ಅಂದ್ರೆ ಒಂದು ಸ್ಟೋರಿ ಹೇಳಿದ್ರು. ಸಿರಾ ಮುಂಚೆ ಕರ್ನಾಟಕದಲ್ಲಿ ಇರಲ್ವಂತೆ, ಆಂಧ್ರ ಪ್ರದೇಶದಾಗಿತ್ತಂತೆ. ಸೈಕ್ಲೋನ್ ಬಂದು ಆಂಧ್ರದಲ್ಲಿ ಹಿಂಗ್ ಇದ್ದಿದ್ದು ಹಿಂಗ್ ತಿರ್ಕೊಂಬಂದು ಹಿಂಗ್ ಕರ್ನಾಟಕ ಕಚ್ಕಂತಂತೆ ಬಾರ್ಡ್ರಿಗೆ, ಆಯ್ತಾ? ಅವಾಗಿಂದ ಅವರು ಸೈಕ್ಲೋನ್ ಬಸ್ ಅಂತ, ಸಿರಾ ಸೈಕ್ಲೋನ್ ಬಸ್ ಬರತ್ತಂತ ಅವ್ರ.
ಸೈಕ್ಲೋನ್ ಬೋಸ್ ಅಂತ.
ಐ ಪ್ರಿಯಾ ನೋಡಮ್ಮ ಇಲ್ಲ ಅವಳೆ, ಮನು ನೋಡ್ರ ಅಲ್ಲ ಅವನೇ.
ಇಲ್ಲಿ
ಝೂಮ್ ಮಾಡಮ್ಮ.
ಪ್ರಿಯಾ, ಇದು ಪ್ರಿಯಾ. ಮನು ಎಲ್ಲಿ?
ಮನು ಅಲ್ಲಿ,
ಇಲ್ಲಿ.
ಹೋಗ್ತಾವನೆ ಮನು.
ಓ ಮನು ಅಲ್ಲೇ ಮಚ್ಚೆ ನೋಡ್ಕಕ್ ಹೋಗಿರೋದು. ಮಚ್ಚೆ ಎಂ ಬಿ ಬಿ ಎಸ್ ಮಚ್ಚೆ.
ಅವನು ಇವಳು ಪ್ರಿಯಾ ಸಪ್ತ ಸಾಗರದ ಆಚೆ ಪಾರ್ಟ್ ಒನ್ ಅವಳಿದ್ದಾಳೆ, ಮನು ಬೀಗ್ ಹೋಗ್ತಾವನೆ.
ಅವಳ ಹೆಸರೇನು ಇನ್ನೊಬ್ಳ ಹೆಸರು ಬ್ರದರ್, ಇನ್ನೊಬ್ಳ ಹೆಸರು.
ಬಿ
Four century B C ಹಾಕೋರ್ ನೋಡು.
ಅಣ್ಣ, ಬಿ ಸಿ ಫುಲ್ ಫಾರ್ಮ್ ಹೇಳಿ.
ಬಿಫೋರ್ ಕ್ರೈಸ್ಟ್.
ಅಬ್ಬಬ್ಬ
ಇನ್ನೊಂದ್ ಹೇಳ ಬೇರೆ, ಇನ್ನೊಂದ್ ಹೇಳ.
ಸಾಕು. ಅಣ್ಣ ಬಾವಿ ಇದೆ ಇಲ್ಲಿ. ವಾವ್. ಅಣ್ಣ ಅಲ್ಲಿ ಹೋಗ್ಬೋದಾ? Black Sea ಸ್ಪರ್ಶ ಮಾಡಿ ಬರ್ಬೋದಾ?
ಹೋಗ್ಬೋದು, ಇಳಿಯಕ್ ಜಾಗ ಇಲ್ಲ, ಹೋಗೋರಲ್ಲ ಅವರು. ಹಾ ಇಲ್ಲಿದೆ ನೋಡು, ಸ್ಟೆಪ್ಸ್ ಇದೆ ಅಲ್ಲಿ ಅಲ್ಲಿ.
ಎಲ್ಲಿ ಹೋಗ್ಬಿಟ್ಟು ಬರ್ತೀನಿ ಗೈಸ್, ಬನ್ನಿ ಹೋಗ್ಬಿಟ್ಟು ಬರೋಣ. ನಮ್ಮಮ್ಮಂಗೆ ಗೊತ್ತಾದರೆ ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿ ಬೈಸ್ಕೋತೀನಿ. ಬಟ್ ಅಣ್ಣ ಹೆಲ್ಪ್, ಇಳಿಯಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಇಲ್ಲಿ.
ಏನು ಈ ಕಡೆ
Да.
Так, держитесь, вот, вот сюда ставьте.
Спасибо. Да, да, хорошо, хорошо.
Ага, аккуратно. Ага, тоже замерзли, руки холодные.
Спасибо.
Пожалуйста.
До свидания.
До свидания.
Help ಮಾಡಿದ್ರು.
ಬಂದೇ ಇರು, ನನ್ಗೆ ನೀವೆಲ್ಲ ಬೇಡ.
ನಿಮಗೂ ಬೇಕಾ ಹೆಲ್ಪು? ನಾನು ಕ್ಯಾಮ್ರಾ ಇಟ್ಕೊಂಡ್ರೆ ಅದಕ್ಕೆ ನಂಗೆ ಹೆಲ್ಪ್ ಬೇಕಿತ್ತು. ಅಯ್ಯೋ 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 ಅಯ್ಯೋ, ಹುಷಾರು. ಹ್ಞೂ
ನಡಿ.
ಗೈಸ್, ಫೈನಲಿ Black Sea ಸ್ಪರ್ಶವನ್ನು ಮಾಡೋಣ ಬನ್ನಿ. ಹಾ ಅಪ್ಪಪ್ಪ, ಹೂ ಹೂ ಅಮ್ಮ, ಕಾಲು ಹೆಂಗ್ ಟ್ವಿಸ್ಟ್ ಆಗ್ತೈತೆ ಗೊತ್ತಾ?
ಹುಷಾರು.
ಹಾ, ಬಂದೇ ಬಿಟ್ವಿ. ಏನ್ ಕ್ಲಿಯರ್ ಇದೆ ವಾಟರು. ಜಾರ್ತಿದೆ ಗೈಸ್ ಇಲ್ಲಿ. ಮಾಡ್ಬೋದು ನೋಡೋಣ. ಓ ಸಿಕ್ತಿಲ್ಲಪ್ಪ. ಅಪ್ಪ, ನೆಕ್ಸ್ಟ್ ಲೆವೆಲ್ ತರ್ಟಿ ಇದೆ ಅಪ್ಪ. ಇದೆಲ್ಲ ಯಾವ ಆರ್ಗಾನಿಸಮ್ ನನಗೆ ಗೊತ್ತಿಲ್ಲ. ಬಂತು. ವಾವ್, ಸಖತ್ತಾಗಿ ಬಂತು. ಕೈ ನಡುಗ್ತಿದೆ, ಅಷ್ಟು ಕೋಲ್ಡ್ ಇದೆ ನೀರು. Oh my, thank you, thank you God. Eleven guys, eleven eleven guys. Helicopter helicopter ಇಲ್ಲೇ ಹೋಗ್ತಿದೆ, ಇಲ್ಲೇ ನನ್ನ ಮೇಲೆ. I can just catch it. ಎಲ್ಲ ಅಣ್ಣ ಬಂದ್ರು, ಉಲ್ಲಾಸ ಅಣ್ಣ.
ಹೆಂಗೆ ಹೆಲಿಕಾಪ್ಟರ್ ಕರ್ಸಿದ್ದು?
ಸಖತ್ ಸೂಪರ್.
ಫೋಟೋ ತೆಗೆ.
ಈ ಕಡೆ ನೋಡಿ.
ಸಖತ್ತಾಗಿದೆ ನೋಡಿ ಫ್ರೆಂಡ್ಸ್. ಅಲ್ಲಲ್ಲ, ಇರೋದು ಇಲ್ಲೇ Black Sea ನೋಡಿ, ಹಿಂಗೆ ಕ್ಲಿಯರ್ ವಾಟರ್. ಅವಾಗ ಮೇಲೆ ನೋಡಿ ಪುಟಾಣಿ ಗೊಂಬೆ ಇಲ್ಲಿ ಕೂತವಳೆ. ನೋಡಿ ಗಾಯ್ಸ್, ನೋಡಿ ಗಾಯ್ಸ್, ಇಲ್ಲಿಂದ ಅದ್ ಬಂದ್ರು, ಅಲ್ಗೋಗಿದ್ವಿ ನಾವು, ಅಲ್ಲಿಂದ ಹಿಂಗಾಸ್ ಬಂದ್ವಿ
ಬೇಡ ಕಿಂಗ್ ಏನ್ ಕಿಂಗು ಸುಮ್ ಸುಮ್ನೆ ಆಗಲ್ಲಪ್ಪ. ಬಿಡು ಬ್ಯಾಗ್ನ.
ಆಯ್ತಾ. ಇವಾಗ ಇಲ್ಲಿಂದ ನೋಡಿ ವ್ಯೂ, ಪುಟಾಣಿ ಗೊಂಬೆ ನೋಡಿ, ಪುಟಾಣಿ ಗೊಂಬೆ.
ಯಾರನ್ನ ಮಾಡಿದ್ರು
ಗೈಸ್, ಇವತ್ತಿನ ಡೇಟ್ನ ಬರ್ದಿಟ್ಕೋಬೇಕು because ಸಖತ್ತು ಹ್ಯಾಪಿ ಆಗಿರೋ ಅಂಥ ದಿನ. ಆ್ಯಂಡ್ ಆಲ್ಸೋ ಇವತ್ತು I P L ಶುರು ಆಗಿದೆ.
ಹ್ಮ್
ಮೂರು ಜನ ಹೇಳಿ ಇವಾಗ.
ಗಾಯ್ಸ್ ಏನ್ ತಡಿ
ತ್ರೀ ಟೂ
ಮೊದಲೇ ಚಳಿ ಐತೈತೆ ನಿಮ್ಗೆ, ತಲೆ ಎಲ್ಲ ಕೆಟ್ಟೈತೆ.
ನೀವು ಹಾಕೊಳ್ಳಿ ಗಾಗಲ್ಸು.
ತಲೆ ಕೆಡಿಸ್ಬಿಡ ನೋಡಪ್ಪ.
ಹ್ಮ್
ನಾವು ಬೆಟ್ಟಿಂಗ್ ಆಡಕ್ ಸ್ಟಾರ್ಟ್ ಮಾಡ್ತೀವಿ ಇವತ್ತಿಂದ.
ಥೂ.
ಹದ್ನಾಲ್ಕು ಮ್ಯಾಚ್ ಇದೆ, ಎಂಟು ಮ್ಯಾಚ್ ಗೆಲ್ಲಿಸ್ಕೊಡ್ರಿ ಸಾಕು, ನಾವು ದುಡ್ಡು ಮಾಡ್ಕೋತೀವಿ. ದುಡ್ಡು ಮಾಡ್ಕೊಂಡು ಇನ್ನೊಂದು ಟ್ರಿಪ್ಪಿಗೆ ಹೋಗ್ತೀವಿ, ಅರ್ಥ ಆಯ್ತಾ?
ಅವಾಗ ಅವಾಗ ಏನಾದ್ರೂ ಮಾಡ್ಕೊಳ್ಳಿ.
Love you, love you,
Love you
Love you R C B, love you, love you,
love you R C B. Thanks from Sevastopol, Sira,
love you
Sira,
Mysore
Mysore, from Karatagi,
Mysore, Karatagi,
from
Putani Gombe from Belur cross.
cross Mandya
Love you R C B. ಎಲ್ಲೇ ಇದ್ರು R C B support.
love you R C B,
ಅಷ್ಟೇ.
Love you R C B.
Jai R C B.
Jai R C B.
ತಡಿ ತಡಿ.
ತಡಿ ಚಳಿ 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 ಐತೆ, ತಲೆ ಎಲ್ಲ ಕಡೆ ಐತೆ.
ಹಾ, three two one, Jai
All the best, all
Jai R C B.
R C B.
all the best. ಈ ಸಲ ಗೆಲ್ತೀವಿ, ಗೆಲ್ತೀವಿ,
ಈ ಸಲ ಕಪ್ ನಮ್ದೆ, ಈ ಸಲ ಕಪ್
ಈ ಸಲ ಕಪ್ ನಮ್ದೇ ಅಪ್ಪ,
ನಮ್ದೇ
ನಮ್ದೆ.
ಅಷ್ಟೇ ಅಷ್ಟೇ, ಕಪ್ ನಮ್ದೇ.
ಅಷ್ಟೇ.
ಟ್ಯಾಕ್ಸಿಯಿಂದ ಕಲ್ಲುಪ್ಪು
ಹಾ ಹಾ
ಕಲ್ಲುಪ್ಪನ ಇದ್ರಲ್ಲಿ ಹಾಕೋ ಬರ್ತೀವಿ.
ನಿಮಗೆ ಗೊತ್ತಿರ್ಬೋದು, ಕಲ್ಲು ಅಂದ್ರೆ ನಮ್ಮ ಲಿವಿಂಗ್ ಸ್ಟೋನ್, ಉಪ್ಪು
ಆ
ಉಪ್ಪು ಸಾಲ್ಟು ನೋಡು, ಕಲ್ಲು ಹಾಕೋತಾ ಇದೀವಿ ಬ್ರದರ್.
ಅಂದ್ರೆ ನಮ್ಮ ಸಾಲ್ಟ್. ಕಲ್ಲುಪ್ಪು ಕಾಂಬಿನೇಷನ್ ಈ ಸಲ ಚೆನ್ನಾಗಿರುತ್ತೆ ಅಂತ
ಏ ಲಾ ನೋಡು ಇಲ್ಲಿ
ಚೆನ್ನಾಗಿ.
ಅನ್ಕೋತೀವಿ.
ಲೈಮ್ ಕಲ್ಲಿದು ಕಲ್ಲು ಹಾಕೋತಾ.
It is not makes no sense.
See you later alligator, bye.
ಏನ?
See you later alligator, bye.
So guys, ಇದಾಗಿತ್ತು ನಮ್ಮ Black Sea ವ್ಲಾಗ್. ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ನೀವು ನೋಡ್ತಾ ಇದ್ದೀರಾ ಇಡೀ ವಿಡಿಯೋ ಅಲ್ಲಿ ನಾನು ಪೂರಾ ನಗ್ತಾ ಇದ್ದೀನಿ. ಆ್ಯಂಡ್ ನನ್ನಂದೇ ಜೊತೆ ಇದ್ದರೆ ಯಾವಾಗಲೂ ಖುಷಿಯಾಗಿರ್ತೀನಿ, ಅದು ಬೇರೆ ವಿಷಯ. ನೀವು ಕೂಡ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಡೇ ಒನ್ ವ್ಲಾಗ್ ಇನ್ನೂ ಯಾರ್ಯಾರು ನೋಡಿಲ್ಲ, ಇವಾಗಲೇ ಹೋಗಿ ನೋಡಿ ಅಂತ ಹೇಳ್ತಾ ನಿಮ್ಮ ಪುಟಾಣಿ ಗೊಂಬೆ ಸೈನಿಂಗ್ ಆಫ್. ಮತ್ತೆ ಸಿಗ್ತೀನಿ ಮತ್ತೊಂದು ವ್ಲಾಗಲ್ಲಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.